ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತಾರ dcm dk shivakumar. ಇಬ್ಬರು ಸಿಎಂ ಆದ ಕ್ಷೇತ್ರದಲ್ಲಿ ಡಿಕೆಶಿ ಅದೃಷ್ಟ ಪರೀಕ್ಷೆ. ಚನ್ನಪಟ್ಟಣ ಕ್ಷೇತ್ರದ 14 ದೇವಾಲಯಗಳಲ್ಲಿ ಡಿಕೆಶಿ ತೀರ್ಥಯಾತ್ರೆ ಶುರುವಾಗಿದೆ. ಹಿಂದೆ ಕೆಂಗಲ್ ಹನುಮಂತಯ್ಯ ಕುಮಾರಸ್ವಾಮಿ ಅವರು ಕೂಡ ಸಿಎಂ ಆಗಿದ್ರು ಈ ಕ್ಷೇತ್ರದಲ್ಲಿ. ಇಬ್ಬರು ಚನ್ನಪಟ್ಟಣ ಕ್ಷೇತ್ರದಿಂದ ಗೆದ್ದು ಸಿಎಂ ಆಗಿದ್ರು. ಹೀಗಾಗಿ ತಾನು ಸ್ಪರ್ಧಿಸಿ ಗೆದ್ದರೆ ಸಿಎಂ ಆಗಬಹುದು ಎಂಬ ಕನಸು. ಡಿಸಿಎಂ ಆಗಿರೋ dk shivakumar CM ಆಗಲು ಕಸರತ್ತನ್ನ ಮಾಡ್ತಿದ್ದಾರೆ. ಇತ್ತ ಚನ್ನಪಟ್ಟಣ ಕ್ಷೇತ್ರದಿಂದ ಗೆದ್ದಿರುವಂತಹ ಕುಮಾರಸ್ವಾಮಿ ಅವರು ಲೋಕ ಕದನದಲ್ಲಿ ಈಗ ಮೋದಿ ಸಂಪುಟದಲ್ಲಿ ಸಚಿವರಾಗಿದ್ದಾರೆ. ಹೀಗಾಗಿ ಚನ್ನಪಟ್ಟಣ ಕ್ಷೇತ್ರಕ್ಕೆ ಈ ಬಾರಿ ಉಪಚುನಾವಣೆ ಇದೆ. ಹಾಗಾದ್ರೆ ಈ ಬಾರಿ ಯಾರು ಎಳಿಬಹುದು ಎನ್ನುವಂತಹ ಪ್ರಶ್ನೆಗೆ ಈಗ ಒಂದು ರೀತಿಯಾಗಿ ಮತ್ತೊಂದು ಕುತೂಹಲಕಾರಿಯಾಗಿರುವಂತಹ ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತಾರ dcm ಡಿಕೆಶಿ ಎನ್ನುವಂತ ಪ್ರಶ್ನೆ ಈಗ. ಈ ಹಿಂದೆ ಇಬ್ಬರು ಸಿಎಂ ಆಗಿದ್ದಂತ ಕ್ಷೇತ್ರ ಇದು. ಹಾಗಾಗಿ ಈಗ ಡಿಕೆಶಿ ಅವರು ತಮ್ಮ ಅದೃಷ್ಟವನ್ನ ಪರೀಕ್ಷೆ ಮಾಡ್ಲಿಕ್ಕೆ ಮುಂದಾಗ್ತಿದ್ದಾರ. ಚನ್ನಪಟ್ಟಣ ಕ್ಷೇತ್ರದ 14 ದೇವಾಲಯಗಳಲ್ಲಿ ಡಿಕೆಶಿ ತೀರ್ಥಯಾತ್ರೆಯನ್ನ ಶುರು ಮಾಡಿದ್ದಾರೆ. ಇನ್ನು ಹಿಂದೆ ಈ ಕ್ಷೇತ್ರದಲ್ಲಿ ಕೆಂಗಲ ಹನುಮಂತಯ್ಯ ಮತ್ತು ಕುಮಾರಸ್ವಾಮಿ ಅವರು ಕೂಡ ಗೆದ್ದು ಸಿಎಂ ಸ್ಥಾನವನ್ನ ಅಲಂಕರಿಸಿದ್ರು. ಹೀಗಾಗಿ ತಮ್ಮ ಅದೃಷ್ಟ ಪರೀಕ್ಷೆಯನ್ನ ಮಾಡ್ಲಿಕ್ಕೆ dcm ಡಿಕೆಶಿ ಅವರು ಮುಂದಾಗ್ತಿದ್ದಾರಾ? ಏನೋ ತಾನೇ ಸ್ಪರ್ಧೆ ಮಾಡಿ ಗೆದ್ದು ಸಿಎಂ ಆಗಬಹುದೆನ್ನುವಂತ ಕನಸನ್ನ ಹೊತ್ತಿದ್ದಾರಾ? ಇದೀಗ ಇವೆಲ್ಲದಕ್ಕೂ ಕೂಡ ಡಿಕೆಶಿ ಅವರ ನಡೆ ಒಂದು ರೀತಿಯಾಗಿ ಉತ್ತರವನ್ನ ಕೊಡ್ತಾ ಇದೆ. ಏನೋ ಜೆಡಿಎಸ್ ವರಿಷ್ಠ HD Kumaraswamy ಅವರಿಂದ ತೆರವಾಗಿರುವಂತಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ನಡೆಯಲಿರುವಂತಹ ಉಪಚುನಾವಣೆಯಲ್ಲಿ ಉಪಮುಖ್ಯಮಂತ್ರಿ ಆಗಿರುವಂತಹ dk shivakumar ಅವರೇ ಕಣಕ್ ಇಳಿದಂತೆ ಎಲ್ಲವೂ ಕಾಣಿಸ್ತಾ ಇದೆ. ರಾಜ್ಯದ ರಾಜಕೀಯ ವಲಯದಲ್ಲಿ ಇಂಥದ್ದೊಂದು ಕುತೂಹಲಕಾರಿ ಪ್ರಶ್ನೆ ಈಗ ಹೊರಬಂದಿದೆ. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಉಪಚುನಾವಣೆಗೆ ತುಸು ದೂರವೇ ಇದ್ರೂ ಕೂಡ dk shivakumar ಅವರು ಬುಧವಾರ ಚನ್ನಪಟ್ಟಣದ ಅನೇಕ ದೇವಾಲಯಗಳಿಗೆ ಟೆಂಪಲ್ ರನ್ ಅನ್ನ ಶುರು ಮಾಡಿಬಿಟ್ಟಿದ್ದಾರೆ. ಇನ್ನು ಚನ್ನಪಟ್ಟಣದ ಟೆಂಪಲ್ ರನ್ ಮೂಲಕವೇ ಉಪಚುನಾವಣೆಗೆ ಭರ್ಜರಿ ದಂಡಯಾತ್ರೆಗೆ dk shivakumar ಅವರು ಶ್ರೀಕಾರವನ್ನ ಹಾಕದಂತೆ ಕಾಣಿಸ್ತಾ ಇದೆ. ಒಟ್ಟಲ್ಲಿ ರಾಜಕೀಯ ವಲಯದಲ್ಲಿ ಈಗ dk shivakumar ಅವರ ನಡೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇತ್ತ ಇಬ್ಬರು ಸಿಎಂ ಆಗಿರುವಂತಹ ಕ್ಷೇತ್ರದಲ್ಲಿ ಡಿಕೆಶಿ ಅದೃಷ್ಟ ಪರೀಕ್ಷೆಯನ್ನ ಮಾಡ್ಲಿಕ್ಕೆ ರೆಡಿ ಆಗ್ತಿದ್ದಾರಾ? ಈ ಹಿಂದೆ ಕೂಡ ಡಿಕೆ ಸುರೇಶ್ ಅವರು ಈ ಬಾರಿ ಚನ್ನಪಟ್ಟಣ ಕ್ಷೇತ್ರದಿಂದ ಎಳಿತಾರೆ ಎನ್ನುವಂತ ಮಾತಿತ್ತು. ಯಾಕಂತಂದ್ರೆ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮಂಜುನಾಥ್ ಅವರು ಭರ್ಜರಿ ಗೆಲುವನ್ನ ಸಾಧಿಸಿದ್ರು. ಹೀಗಾಗಿ ಮಾಜಿ ಸಂಸದರಾಗಿ ಡಿಕೆ ಸುರೇಶ್ ಅವರು ಉಳಿದಿದ್ದಾರೆ. ಆದ್ರೆ ಇತ್ತ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸ್ವತಃ dcm dk shivakumar ಅವರೇ ಈಗ ಕಣಕ್ಕಿಳಿದಂತೆ ಕಾಣಿಸ್ತಾ ಇದೆ. ಈ ಹಿಂದೆ ಇಬ್ಬರು ಸಿಎಂ ಆಗಿದ್ದಂತ ಕ್ಷೇತ್ರ ಇದು. ಒಂದು ಕಡೆಯಲ್ಲಿ ಕೆಂಗಲ್ ಹನುಮಂತಯ್ಯನವರು ಗೆದ್ದಿದ್ರು, ಎತ್ತ ಕುಮಾರಸ್ವಾಮಿ ಅವರು ಕೂಡ ಇದೇ ಕ್ಷೇತ್ರದಿಂದ ಗೆದ್ದು ಸಿಎಂ ಸ್ಥಾನವನ್ನ ಅಲಂಕರಿಸಿದ್ರು. ಈಗ ತಮ್ಮ ಅದೃಷ್ಟವನ್ನ ಪರೀಕ್ಷೆ ಮಾಡಲಿಕ್ಕೆ ಈಗಾಗಲೇ ಟೆಂಪಲ್ ರನ್ ಶುರುವಾಗಿದೆ ಚನ್ನಪಟ್ಟಣದ ದೇವಾಲಯಗಳಿಗೆ. ಉಪಮುಖ್ಯಮಂತ್ರಿ ಆಗಿರುವಂತಹ ಡಿಕೆಶಿ ಅವರು ಈಗ ಸಿಎಂ ಸ್ಥಾನವನ್ನ ಅಲಂಕರಿಸಲಿಕ್ಕೆ ಇದೊಂದು ಅದೃಷ್ಟ ಪರೀಕ್ಷೆಯಾಗಿ ಪರಿಗಣಿಸ್ತಿದ್ದಾರಾ ಅಥವಾ ರಾಜಕೀಯ ವಲಯದಲ್ಲಿ ಇಂಥದ್ದೊಂದು ಪ್ರಶ್ನೆ ಈಗ ಮೂಡುತ್ತಾ ಇದೆ. ಈಗಾಗಲೇ ಟೆಂಪಲ್ ರನ್ ಶುರುವಾಗಿಬಿಟ್ಟಿದೆ. ಇನ್ನು ದಂಡಯಾತ್ರೆಗೆ ಸಕಲ ಸಿದ್ಧತೆಯನ್ನ ಮಾಡ್ತಿದ್ದಾರೆ. ಹೀಗಾಗಿ ಉಪಚುನಾವಣೆಯಲ್ಲಿ ಉಪಮುಖ್ಯಮಂತ್ರಿ ಮುಂದೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಏನಾದ್ರೂ ರಾಜಕೀಯ ತಂತ್ರವನ್ನ ಮಾಡ್ತಾರಾ ಅಂತ ಕಾದ್ ನೋಡಬೇಕಾಗಿದೆ.